ಶ್ರೀದೇವಿ ಸರ್ವಮಾಂಗಲ್ಯೆ ಜಗನ್ಮಾತೃ ಸ್ವರೂಪಿಣಿ ಸರ್ವಾಂತರ್ಯ ಸ್ಥಿತೆ ಗೌರಿ kalikamba ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ದೀಪಾ ಬಡಿಗೇರ್. ಸಮಸ್ತ ಲೋಕದ ನಾಯಕಿಯಾದ ಜಗನ್ಮಾತೆ ಶ್ರೀ Kalikadevi ಯ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಬೃಹತ್ ನಾಲ್ಕನೇ ವರ್ಷದ ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯ ವಾರ್ಷಿಕೋತ್ಸವ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸಂಭ್ರಮಾಚರಣೆಗೆ ಸಾಕ್ಷಿಯಾಗಲಿರುವ ಎಲ್ಲ ಮಹಿಳಾ ಸಾಧಕಿಯರಿಗೂ, ಗುರು ಹಿರಿಯರಿಗೂ, ಕಿರಿಯರಿಗೂ ಹಾಗೂ ಸಮಸ್ತ Vishwakarma ಬಂಧು ಬಾಂಧವರಿಗೆ ಆತ್ಮೀಯ ಸ್ವಾಗತ. ಇಂದಿನ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕಾದ ಪ್ರೊಫೆಸರ್ ಬಿ ಕೆ ತುಳಸಿಮಾಲಾ ಅವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮನ್ನ ಸೇರಲಿದ್ದಾರೆ. ಸೊ ಅದಕ್ಕಿಂತ ಮೊದಲು ಎಲ್ಲ ಅತಿಥಿ ವೈರರನ್ನ ವೇದಿಕೆ ಮೇಲೆ ಕರೆತರೋಣ. Kalika ಸಂಘದ ಕಾರ್ಯಕಾರಿ ಸದಸ್ಯರೆಲ್ಲ ಬಂದಿರುವ ಅತಿಥಿಗಳನ್ನ ವೇದಿಕೆ ಮೇಲೆ ಕರೆತರಬೇಕು ಅಂತ ಕೇಳಿಕೊಳ್ತೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಬಂದಿರುವ ಎಲ್ಲ ಅತಿಥಿಗಳನ್ನ ವೇದಿಕೆಗೆ ಸ್ವಾಗತಿಸೋಣ. ನಿಮ್ಮ ಚಪ್ಪಾಳೆ ಸಾಲ್ತಾ ಇಲ್ಲ. ಇಲ್ಲಿ ನೆರೆದಿರುವ ಎಲ್ಲ ಮಹಿಳಾ ಮಣಿಗಳ ಕನಸಿನ ದಿನ ಇವತ್ತು. ಸೊ ಅದಕ್ಕಾಗಿ ಆಗಮಿಸಿರುವ ಎಲ್ಲ ಮಹಿಳಾ ಮಣಿಗಳು ಹಾಗೂ ಅವರ ಮನೆಯವರು, ಅವರ ಮಕ್ಕಳು, ಅವರ ಅತ್ತೆಯರು, ಅವರ ಸಂಬಂಧಿಗಳು ದಯವಿಟ್ಟು ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಾಗಿ ನಡೆಸಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಂದಿನ ಸಮಾರಂಭದ ಸಮಾಜದ ಮಹಿಳಾ ಪದವೀಧರರಾದ ಬ್ರಹ್ಮವಾದಿನಿ ಕುಮಾರಿ ಭುವನೇಶ್ವರಿ ಅವರಿಗೆ ಈ ಸಂಘದ ಪರವಾಗಿ ತುಂಬು ಹೃದಯದ ಸ್ವಾಗತ. ಅಧ್ಯಕ್ಷರಾದ ಶ್ರೀಮತಿ ಗಂಗಾ ಶ್ರೀಧರ್ ಹೊಂಬಾಳ್ರವರು, ಕಾರ್ಯದರ್ಶಿಗಳಾದ ಶ್ರೀಮತಿ ರೂಪಾ ಸಂಜೀವ್ ಹಳಿಸಾಗರ್, ಶ್ರೀಮತಿ ವಿಜಯ ಸತೀಶ್, ಖಜಾಂಚಿಗಳಾದ ಶ್ರೀಮತಿ ಅರ್ಚನಾ ಯೋಗಾನಂದ ಸೋನಾರ್, ಸಹ ಖಜಾಂಚಿ ಶ್ರೀಮತಿ ದೀಪಾ ಮೌನೇಶ್ ಸುತಾರ್, ಕಾರ್ಯಕಾರಿ ಸದಸ್ಯ ಶ್ರೀಮತಿ ಸುಜಾತ ಆನಂದ್, ಶ್ರೀಮತಿ ಜ್ಯೋತಿ ಮಧು ಸೊಲ್ಲಾಪುರ್, ಶ್ರೀಮತಿ ಮಮತಾ ರವಿ ಬಣಕರ್, ಶ್ರೀಮತಿ ರೇಖಾ ಹರೀಶ್ ಕಿತ್ತಲಿ, ಶ್ರೀಮತಿ ಸುಧಾ ಭೀಷ್ಮಾಚಾರ್ ಮಾಯಾಚಾರ್, ಶ್ರೀಮತಿ ಕಾಮಾಕ್ಷಿ ಬಸವರಾಜ್ ಬಡಗೇರ್. ನೀವೇ ಆರಿಸಿದಂಥ ಕಾರ್ಯಕಾರಿ ಸದಸ್ಯರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆ.
ಪಾಹಿ ಗೌರಿ ನಂದನ ದೇಹಿ ಭಕ್ತಿ ಭಾವನಾ ವಿದ್ಯಾ ವಿನಾಯಕ ಮೋದಕ ಪ್ರಿಯ ಗಜವದನ ಚತುರಭೂತಿ ಪ್ರೇರಣ ನಿನ್ನ ಮೋಕದ ದರುಶನ ಕರುಣಿಸಮಗೆ ಸದ್ಗುಣ ದೇಹಿ ಭಕ್ತಿ ಭಾವನಾ ಪಾಹಿ ಗೌರಿ ನಂದನ ದೇಹಿ ಭಕ್ತಿ ಭಾವನಾ ದೇಹಿ ಭಕ್ತಿ ಭಾವನಾ ದೇಹಿ ಭಕ್ತಿ ಭಾವನಾ.